ದೇಶದಲ್ಲಿ ಎಮರ್ಜೆನ್ಸಿ ಅನ್ನೋ ಕರಾಳ ಯುಗ ಶುರುವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದನೇ ತಾರೀಕಿನಂದು. ಇವತ್ತು ಜೂನ್ ಇಪ್ಪತ್ನಾಲ್ಕು, ಅಂದರೆ ನಾಳೆಗೆ ಈ ಕರಾಳ ದಿನಕ್ಕೆ ಐವತ್ತು ವರ್ಷಗಳು ತುಂಬುತ್ತವೆ. ಸೋವಿಯತ್ ರಷ್ಯಾದ ತಾಷ್ಕೆಂಟ್ನಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದಿನ ಪ್ರಧಾನಿ ಅಚಾನಕ್ಕಾಗಿ ಸಾವನ್ನಪ್ತಾರೆ ಮತ್ತು ಭಾರತದಲ್ಲಿ ಪ್ರಧಾನಿ ಹುದ್ದೆಯ ಬಲಿಷ್ಠ ನಾಯಕನ ಕುರ್ಚಿ ಖಾಲಿಯಾಗಿರುತ್ತೆ ಮತ್ತು ಈ ಕುರ್ಚಿಯ ಮೇಲೆ ಎರಡು ವ್ಯಕ್ತಿಗಳು ಕಣ್ಣಿಟ್ಟಿರ್ತಾರೆ. ಮಾತಾಡಿರೋ ಬೊಂಬೆ ಏನಿದೆ, ಅವರು ಅಧಿಕಾರಕ್ಕೆ ಬಂದರೆ ಅವ್ರನ್ನ ನಾವು ಆಟ ಆಡಿಸ್ಬೋದು ಅಂತ, ಈ ಬೊಂಬೆನ ನಾವು ಆಟ ಆಡಿಸ್ಬೋದು ಅಂತ ಅವರು ಊಹೆ ಮಾಡಿರ್ತಾರೆ. ಆದರೆ ಆ ಎಲ್ಲ ಊಹೆಗಳು ಕೂಡ ಸುಳ್ಳಾಗ್ತವೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತು ನವೆಂಬರ್ ಹನ್ನೆರಡನೇ ತಾರೀಕಿಗೆ ಕಾಂಗ್ರೆಸ್ ಪಕ್ಷದ ಅಂದಿನ ರಾಷ್ಟ್ರಾಧ್ಯಕ್ಷರಾಗಿದ್ದಂಥ ಎಸ್ ನಿಜಲಿಂಗಪ್ಪ ಅವರು ಇಂದಿರಾ ಗಾಂಧಿಯವರನ್ನೇ ಪಕ್ಷದಿಂದ ಹೊರಹಾಕ್ತಾರೆ. Gujarat victory is ours, now it's Bihar's turn. ಈ ಘೋಷಣೆ ಕೇಳಿಬರುತ್ತೆ ಬಿಹಾರ್ನ ವಿದ್ಯಾರ್ಥಿ ಸಂಘಟನೆಗಳಿಂದ. ಜೊತೆಗೆ ಅದೃಷ್ಟವಶಾತ್ ಬಿಹಾರದ ವಿದ್ಯಾರ್ಥಿಗಳಿಗೆ ಒಬ್ಬ ಸಮರ್ಥ ನಾಯಕ ಕೂಡ ದೊರಕ್ತಾರೆ.